ಏನು ಇವತ್ತು ನಮ್ಮ ಘಟಪ್ರಭಾ ಏನು ಹಿಡಕಲ್ ಜಲಾಶಯ ಇದೆ, ಎಡದಂಡೆ ಮತ್ತು ಬಲದಂಡೆ ನದಿಗೆ ಇವತ್ತು ಕೊಟಬಾಗಿ ಏತ್ ನೀರಾವರಿ ಹುಕ್ಕೇರಿ ಹೀಗೆ ಇವತ್ತು ಕುಡಿಲಿಕ್ಕೆ ದನಕರುಗಳಿಗೆ ನೀರು ಮತ್ತು ಭಾಳಷ್ಟು ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ತಕ್ಷಣ ಇವತ್ತು ನೀರನ್ನು ಹರಿಸಬೇಕು ಒಂದು ಹತ್ತು ಹದಿನೈದು ದಿವಸ ನಿರಂತರವಾಗಿ ಅಂತೇಳಿ ಇವತ್ತು ಜಿಲ್ಲಾಧಿಕಾರಿ ಮತ್ತು ಆರ್ ಸಿ ಅವರಿಗೆ, ಜಿಲ್ಲಾ ಉಸ್ತುವಾರಿ ಅವರಿಗೆ ಇವತ್ತು ಎಲ್ಲ ಕೂಡ ಬಾಗಲಕೋಟೆ ಬೆಳಗಾವಿಯಿಂದ ಇವತ್ತು ನೂರಾರು ಸಂಖ್ಯೆಯಲ್ಲಿ ಕೂಡ ಇವತ್ತು ನಾವೆಲ್ಲ ರೈತರು ಬಂದೀವಿ. ಅದಕ್ಕೆ ಜಿಲ್ಲಾಧಿಕಾರಿ ಕೂಡ ಇವರ ಒಂದು ಎರಡು ಮೂರು ದಿವಸ ಮೀಟಿಂಗ್ ಕರೆದ ನೀರು ಬಿಡಿಸ್ಲಿಕ್ಕೆ ಅಂತೇಳಿ ಇವತ್ತು ಎ ಡಿ ಸಿ ಅವ್ರ ಭರವಸೆಯನ್ನು ಅವ್ರ ಜೋಡಿ ಮಾತಾಡಿ ಕೊಟ್ಟರು, ಪ್ರಯತ್ನ ಮಾಡ್ತು ಅಂತೇಳಿ. ಇವತ್ತು ದಯವಿಟ್ಟು ಲೇಟ್ ಮಾಡಬಾರ್ದು. ಯಾಕಪ್ಪ ಅಂದ್ರೆ ಈಗಾಗಲೇ ಹಿಡಕಲ್ ಜಲಾಶಯದಾಗ ಹದಿನೇಳು ಟಿ ಎಮ್ ಸಿ ನೀರೈತಿ, ಏನೂ ಕೂಡ ತೊಂದರೆ ಇಲ್ಲ ನೀರು ಬಿಡಲಿಕ್ಕೆ. ಅದಕ್ಕಾಗಿ ಜಿಲ್ಲಾಧಿಕಾರಿಯವರು, ಆರ್ ಸಿ ಅವರು ಇದನ್ನು ತಕ್ಷಣ ಕ್ರಮ ತಗೊಂಡು, ಯಾಕಂದ್ರೆ ಇನ್ನು ಇಪ್ಪತ್ತು ದಿವಸನಾಗ ಮಳೆಗಾಲ ಪ್ರಾರಂಭ ಆಕೈತೆ. ಈಗ ದನಕರುಗಳಿಗೆ ಬಾವಿ ಬೋರೆಲ್ಲ ಬೈತುಗ್ಯಾವ, ತಾವು ಮಳೆಗಾಲ ಪ್ರಾರಂಭ ಆದ್ಮೇಲೆ ಬಿಟ್ಟರೆ ಅದು ಉಪಯೋಗ ಇಲ್ಲ. ಮತ್ತು ಕೂಡ ಸಾಕಷ್ಟು ನೀರು ಸ್ಟಾಕ್ ಆಗಿ ಹೊಳಿಗೆ ಬಿಡ್ತಕ್ಕಂಥದ್ದು ವೇಸ್ಟ್ ಆಗಬಾರ್ದು. ತಕ್ಷಣ ಎರಡು ಮೂರು ನಾಲ್ಕು ದಿವಸನಾಗ ಐದನೇ ತಾರೀಕೊಳಗಾಗಿ ಜಿಲ್ಲಾಧಿಕಾರಿಯವರ ನೀರು ಬಿಡಲೇಬೇಕು ಅನ್ನೋದು ಇವತ್ತು ಬಾಗಲಕೋಟೆ ಬೆಳಗಾವಿ ರೈತರೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ. ತಕ್ಷಣ ಜಿಲ್ಲಾಧಿಕಾರಿ ಅವ್ರು ಕ್ರಮ ತಗೋಬೇಕು. ತಾವೇನಾದ್ರು ಮಾಡದೇ ಹೋದ್ರೆ ಇವತ್ತು ಮತ್ತೆ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಪ್ರತಿಭಟನೆ ಮಾಡ್ಬೇಕಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದು ಗೊತ್ತಿದೆ, ಸೀರಿಯಸ್ನೆಸ್ ಇಲ್ಲ ನಿಮ್ಗೆ ಅಲ್ರಿ. ಹತ್ತು ಕಿಲೋಮೀಟರ್ ಹೊಡೆದಾರ್ರಿ, ನೀವೇನು ಖಾಲಿ ಹೊಡೆದ್ರ ಖಾಲಿ ಅನ್ಕೊಂಡಿದ್ರಿ
ಕಾಲುವೆ ಹೊಡೆದ್ರೆ ಯಾಕ್ರಿ? ನಮ್ಮ ನೀರು ಬರೋದು ಕಾಲುವೆ ಹೊಡಿತಾರೆ ಯಾರ್ರಿ?
ಅಲ್ರಿ. ಕಿನಾಲ್ ದಂಡಿಗೆ ಅಂತ ಹೇಳ್ತೀನಿ ನಿಮ್ಗ. ಕಿನಾಲ ಕಿನಾಲ್ ಬಿಟ್ಟ ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್. ಕುಡಿಯಲಿಕ್ಕೆ ನೀರನ್ನು ಬಿಡಲೇಬೇಕು. ಹಿಡಕಲ್ ಜಲಾಶಯದಿಂದ ಕುಡಿಲಿಕ್ಕೆ ದನಕರುಗಳಿಗೆ ನೀರನ್ನು ಬಿಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ರೈತರ ಕರೆಂಟ್ ಕಟ್ ಮಾಡ್ಯಾರ ಸರ್.
ಸರ್, ಇಬ್ರು ಮಾಡ್ಯಾನ ಮತ್ತೆ ಯಾರು ಮಾಡ್ಯಾನಪ್ಪ?
ಬೇರೆ ನಮ್ಮ ನೀರಾವರಿ ಯಾರು
ಎಲ್ಲಾರು ಮಾಡ್ಯಾನ
ಈ ಉತ್ತಾರ ನೀರಾವರಿ ಏನಾಗ ಅಂತ ಹೇಳಿ ಬಂದೆ ಸರ್. ನಾವು ರೊಕ್ಕನ ತೊಗೊಂಡಿಲ್ಲ ಸರ್. ರೊಕ್ಕ ಕೊಟ್ಟರಂತೆ ಎಪ್ಪತ್ತೆಂಟರಾಗ ನೀವು ರೊಕ್ಕ ತೊಗೊಂಡ್ರೆ ಈಗ ತೊಗೊಂತಾರೆ ರೀ. ಮತ್ತು ನಾವು ರೊಕ್ಕನೇ ತೊಗೊಂಡಿಲ್ಲ ಸರ್.
ಸರ್, ಇವೆಲ್ಲ ಕೋರ್ಟ್ಗೆ ಐತಿ.
ಈ ನೀರಾವರಿ ನಿಗಮ ಅಂತ ಹೇಳಿ ಉತ್ತಾರದಾಗ ಕಡಿಮೆ ಮಾಡ್ಯಾರ ಸರ್.
ಅವಾಗ ಯಾಕೆ ನಾ ಏನ್ ಹೇಳ್ತೇನ್ರಿ ಸರ, ಭೂಮಿ
ಎರಡು ವರ್ಷ ಆತು.
ಕೆನಾಲ್ನಿಂದ ನೀವು ತಗೊಂತಿದ್ರೆ ಬಂದ್ ಮಾಡ್ತಿರ್ತಾರೆ ಅವರು.
ಸರ್, ಕಿನಾಲ್ದಿಂದ್ರು ಕೂಡ ಮೊನ್ನೆ ಜಿಲ್ಲಾಧಿಕಾರಿ ಅವ್ರಿಗೆ ಬಂದು ನಾವೆಲ್ಲ ಕ್ಲಿಯರ್ ಆಗಿ ಹೇಳಿದ್ದು, ನಾವು ಒಂದು ಇಂಚ್ ಭೂಮಿ ಕೊಡೋರಲ್ಲ, ನೀವೇನ ಕಿನಾಲ್ ದೊಡ್ಡದು ಮಾಡೋರ್ರಿ ಅಲ್ರಿ?
ಹ್ಞೂ ಹ್ಞೂ ನೀವೇನು
ಕಿನಾಲ್ ಭೂಮಿ ಕೊಟ್ಟವ್ರು ನೀವು, ನಾವು
ರೈತರೇ ಕೊಟ್ಟಾರ, ರೈತರೇ ಕೊಟ್ಟಾರ.
ನೀವು ಕೊಟ್ರಿ, ನಾವು ಕೊಟ್ಟಿದ್ರಿ,
ಈ ಈ ಕೆನಾಲ್ ಮಾಡೋದು ಯಾರ ಸಲುವಾಗಿ?
ನಮ್ಮ ಸಂಬಂಧ.
ಹಾಂ,
ಮತ್ತೆ ನೀರು ಹಸಾಕ ಕಿನಾಲ್ ಮಾಡಿದ್ರು, ಮತ್ತೆ ಅದಕ್ಕೆ ಮಾಡೋದು?
ಮತ್ತೆ ಯಾಕೆ ಕರೆಂಟ್ ತೆಗಿತಾರೆ?
ನೀರಾವರಿ ಮಾಡಕ್ಕಾಗಿ ಕಿನಾಲು, ಮತ್ತೆ ಅದಕ್ಕೆ
ಕರೆಂಟ್ ತೆಗಿತಿದ್ದಾರೆ ಯಾಕ್ರಿ?
ಹಾಂ,
ಕರೆಂಟ್ ಯಾಕೆ
ಅಲ್ರಿ? ಒಂದು ರೂಪಾಯಿಗೆ ಸರ ಕೇಳ್ರಿ, ಒಂದ್ ರೂಪಾಯಿ ಆ ಕಿನಾಲ್ ನೀರು ಹಾದು ಹೋಗ್ಲಿ, ನಮಗ ಈ ಮಗಲಾಗ ಸುತ್ತಮುತ್ತ ಅನುಕೂಲ ಆಗ್ಲಿ ಕೊಟ್ಟು ಹಿಂಗ ಮುನ್ನೂರು ಫೂಟ ಹಿಂಗ್ ಮುನ್ನೂರು ಮೀಟರ್ ಮಾಡ್ರ ಮತ್ತ ಅಲ್ಲಿ ಕಿನಾಲ್ ಎಲ್ಲ ಎಲ್ಲಿ ಸಾವಿರಾರು ಎಕರೆ ನೋಡ್ರಿ ಸರ.
ಅಲ್ಲ, ಇನ್ನು ಇನ್ನ ಏನು
ಸರ ಆಗಿಲ್ಲ ಅಲ್ಲ, ಮೊನ್ನೆ ನೀವು ಇದ್ರಿಕಿಲ್ಲ, ನೀವೆಲ್ಲ ದಿಲ್ಲಿಗೆ ನೀವು ಇದ್ರಿಕಿಲ್ಲ, ದಿಲ್ಲಿಗೆ ಹೋಗಿರಿ.
ನಾನು ಬಂದಿದ್ದೆ,
ಕೇಳ್ರಿ, ನಾವ ಒಂದು ಸಂಜೆ ಮಠ ಕಂಕನವಾಡಿ ಒಳಗೆ ಸರ ಸಂಜೆ ಮಠ ಹೋರಾಟ ಮಾಡಿದ್ವು, ನೀವು ಇದ್ರಿಕಿಲ್ಲ, ನೀವು ಫೋನ್ ಹಚ್ಚಿದ್ದು ಅವತ್ತ ನೀವು ಬೇರೆ ಕಡೆ ಇದ್ರಿ.
ಬಂದು ಹೋಗಿದ್ದೆ.
ಅವ ಡಿ ಸಿ ಮೀಟಿಂಗ್ ಮಾಡ್ಯಾರ, ಡಿ ಸಿ ಮೀಟಿಂಗ್ದಾಗ ನೀವು ಇದ್ರಿಕಿಲ್ಲ, ನೀವು ಯಾಕಡೆ ಹೋಗಿರಿ. ನಮ್ದಲ್ಲಿ ಏನ್ ಅನ್ಯಾಯ ಆಗೈತೆ ನಮಗ್ ಗೊತ್ತೈತಿ. ಕಿನಾಲ ಹತ್ತು ಪೈ ಹತ್ತು ಪೈಪ ಹೊಡೆದ್ರ ನಿಮ್ಗೆ ಗೊತ್ತೈತಿ, ಮತ್ ಗೊತ್ತೈತಿ, ಸೀರಿಯಸ್ನೆಸ್ ಇಲ್ಲ ನಿಮ್ಗ ಅಲ್ರಿ. ಹತ್ತು ಕಿಲೋಮೀಟರ್ ಹೊಡೆದಾರ್ರಿ, ನೀವೇನ್ ಖಾಲಿ ಹೊಡೆದ್ರ ಖಾಲಿ ಒಂದ್ ಕಡೆ ಇದ್ರಿ
ಕಾಲುವೆ ಹೊಡೆದ್ರೆ ಯಾಕ್ರಿ? ನಮ್ಮ ನೀರು ಬರೋದು ಕಾಲುವೆ ಹೊಡಿತಾರೆ ಯಾರ್ರಿ?
ಅಲ್ರಿ. ಕಿನಾಲ್ ದಂಡಿಗೆ ಅಂತ ಹೇಳತ್ತೀವಿ ನಿಮಗ, ಕಿನಾಲ ಕಿನಾಲ್ ಬಿಟ್ಟ ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್. ಕುಡಿಯಲಿಕ್ಕೆ ನೀರನ್ನು ಬಿಡಲೇಬೇಕು. ಹಿಡಕಲ್ ಜಲಾಶಯದಿಂದ ಕುಡಿಲಿಕ್ಕೆ ದನಕರುಗಳಿಗೆ ನೀರನ್ನು ಬಿಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ಆಯ್ತಾಯ್ತು, ಬಾ ಬಾ ಬಾ.
Cool down, cool down.
ಮಾದೇವಪ್ಪ.